ಎಲ್ರಿಗೂ ನಮಸ್ಕಾರ. ಇವತ್ತಿನ ಇನ್ನೊಂದು ವಿಡಿಯೋಗೆ welcome back ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಹಣ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯವಾಗುತ್ತೆ ಅಂದರೆ ಎಷ್ಟು ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ಕೊಳ್ಳುತ್ತೆ ಅನ್ನೋದನ್ನ ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋಣ. ಸೊ ಇವತ್ತಿನ ಒಂದು ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ನಾನು ಒಂದೇ ಒಂದು ಲೈನ್ ಹೇಳ್ತೀನಿ. ಸೊ ಅವಾಗಿನ ಕಾಲದಲ್ಲಿ ಸಂ ನಾವು ಜೀವಿಸುವುದಕ್ಕಾಗಿ ಸಂಪಾದಿಸಬೇಕೇ ಹೊರತು ಸಂಪಾದನೆಯೇ ನಮ್ಮ ಜೀವನ ಆಗಬಾರದು ಅಂತ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಹೇಳ್ತಾ ಇದ್ರು. ಅದೇ ಇವಾಗಿನ ಕಾಲದಲ್ಲಿ ಹೇಗೆ ಅಂತ ಅಂದರೆ, ಈಗ ಕಾಲ ಬದಲಾಗಿದೆ, ಜನ ಬದಲಾಗಿದ್ದಾರೆ, ನೀವು ಸಹ ಬದಲಾಗಿ. ಈಗ ಗುಣ ಯಾರಿಗೂ ಬೇಕಿಲ್ಲ, ಮಾನ ಯಾರಿಗೂ ಬೇಕಾಗಿಲ್ಲ, ಎಲ್ಲರಿಗೂ ಹಣ ಮಾತ್ರ ಕಾಣಿಸುತ್ತದೆ. ಎಲ್ಲರೂ ನಿಮ್ಮ ಬಳಿ ಬರಬೇಕೆಂದರೆ ಹಣವನ್ನು ನಿಮ್ಮ ಬಳಿ ಭದ್ರವಾಗಿ ಇಟ್ಟುಕೊಳ್ಳಿ. ಈ ಲೈನ್ಸ್ ಅಂತೂ ಎಷ್ಟು ನಿಜ ಅನಿಸುತ್ತೆ ಅಂತ ಅಂದರೆ, ನಾನು ಎಷ್ಟೊಂದು ಸಲ ಥಿಂಕ್ ಮಾಡಿರೋದು, ಗುಣ ಹೇಗೆ ಇರಲಿ, ಹಾಗೆ ನಾವು ಹೇಗೆ ಏನೇ ಒಂದು ಅಚೀವ್ಮೆಂಟ್ ಮಾಡಲಿ, ಅವನು ಎಷ್ಟು ದುಡ್ದು ಇಟ್ಟಿದ್ದಾನೆ, ಅವನು ಎಷ್ಟು ಸೇವ್ ಮಾಡಿದ್ದಾನೆ ಅನ್ನೋದು ಮುಖ್ಯವಾಗುತ್ತೆ. ಎಷ್ಟೊಂದು ಜನ ನನ್ನ ಕಣ್ಣೆದುರುಗಡೆನೆ ನಾನು ನೋಡಿರೋ ಅಂಥದ್ದು, ತುಂಬ ಒಳ್ಳೆ ಜನಗಳಿರ್ತಾರೆ, ತುಂಬ ಒಳ್ಳೆ ಏನು ನಾಲೆಡ್ಜ್ ಇರುತ್ತೆ, ಅವ್ರ ಹತ್ರ ಹೋಗೋದೇ ಇಲ್ಲ ಜನಗಳು. ಫಸ್ಟು ಅವ್ರ ಹತ್ರ ಏನಿದೆ ಅನ್ನೋದನ್ನ ಫಸ್ಟ್ ನೋಡ್ತಾರೆ. ಸೊ ಅದೇ ರೀತಿಯಾಗಿಯೂ ಕೂಡ ನಾನು ಏನು ಹೇಳೋಕ್ಕೆ ನಾನು ಮುಂದೆ ಬರ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ಅಂತ ಅಂದರೆ, ಅದರಲ್ಲೂ ಇವಾಗ ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ವರ್ಷದ ಶುರುವಿನಲ್ಲೇ ಇದ್ದೀವಿ ನಾವು. ಸೊ ಆದಷ್ಟು ಹಣವನ್ನು ಭದ್ರ ಮಾಡಿ ಇಟ್ಟುಕೊಳ್ಳೋದ್ರಿಂದ ನಮಗೆ ಅದರಿಂದ ತುಂಬ ಉಪಯೋಗ ಆಗುತ್ತೆ. ಇವತ್ತು ನಾನು ಒಂದು ಒಬ್ಬರು ಪೋಸ್ಟ್ಮ್ಯಾನ್ ಹತ್ರ ಮಾತಾಡ್ತಾ ಇದ್ದೆ, ಅಂದರೆ ಬಾಂಡ್ ನಾನು ಯಾವಾಗ ಕಟ್ತೀನಲ್ಲ, ಸೊ ಅವರು ಬಂದಿದ್ದರು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ. ಸೊ ಅವರು ಒಂದು ಮಾತು ಹೇಳಿದ್ರು, ಸೊ ಚಿಕ್ಕದಾದ ಸಂಸಾರ ಇದೆ ಅಂತ ಅಂದಮೇಲೆ ಹೇಗೆ ಬೇಕಾಗೆ ದುಡ್ಡನ್ನು ಖರ್ಚು ಮಾಡಬಾರ್ದು, ಸೊ ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಅದನ್ನೆಲ್ಲ ಮಾಡಬೇಕು. ಯಾಕಂದರೆ ಎಲ್ಲ ಒಂದು ದುಡ್ಡನ್ನು ಗಂಡನ ಮೇಲೆ ನಾವು ಡಿಪೆಂಡ್ ಆಗೋದು ಅಥವಾ ತಂದೆ ತಾಯಿಗಳ ಮೇಲೆ ಡಿಪೆಂಡ್ ಆಗೋದು ಮಾಡೋದ್ರಿಂದ ಅವರಿಗೆ ಇಲ್ಲದೇ ಇದ್ದಾಗ ನಾವು ಯಾವಾಗ ಕೊಡ್ತೀವಿ. ಸೊ ನಮ್ಮ ಹತ್ರ ಇರುವಂತಹ ದುಡ್ಡನ್ನ ಕೊಟ್ಟು ಒಂದ್ಸಲಿ ನೋಡಿ, ಆವಾಗ ಆಗೋ ಖುಷಿನೇ ಬೇರೆ ಅಂತ ಅಂದರು. ಸೊ ಈ ಮಾತನ್ನು ಕೇಳಿಸ್ಕೊಂಡು ನನಗೇನು ಅನ್ನಿಸ್ತು ಅಂತಂದರೆ, ಇವಾಗಲೇ ಯಾಕೆ ಇದನ್ನು ಶುರು ಮಾಡಬಾರ್ದು, ಆಲ್ರೆಡಿ ನಾನು ಸೇವಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಎಸ್ ಹೌದು, ಇನ್ನೂ ಯಾಕೆ ಒಳ್ಳೆ ರೀತಿಯಾದಂತಹ ಸೇವಿಂಗ್ಸ್ನ ಮಾಡಬಾರ್ದು, ನೋಡೋಣ ಇನ್ನೆಲ್ಲೆಲ್ಲಾದರೂ ಉಳಿಸ್ಬೋದಾ, ಅಥವಾ ಇನ್ನು ಹೇಗೆಲ್ಲ ನಾನು ನನ್ನಲ್ಲಿ ಇರುವಂತಹ ಸೇವಿಂಗ್ಸ್ ಏನು ಟಿಪ್ಸ್ಗಳಿದೆ ಅದನ್ನ ಹೇಳ್ಬೋದಾ ಯಾರಿಗಾದರೂ, ನಿಮ್ಮಿಂದ ನಿಮಗೆ ಅಟ್ಲೀಸ್ಟ್ ಯಾರಿಗಾದರೂ ಹೆಲ್ಪ್ ಆಗುತ್ತಾ ಅಂತ. ಸೊ ಸ್ಟಾರ್ಟಿಂಗ್ನಲ್ಲಿ ನಾನು ಒಂದೆರಡು ಲೈನ್ನ ಹೇಳಿದೆ.
ಆವಾಗಿನ ಕಾಲದಲ್ಲಿ ಬದುಕಬೇಕು ಅಂತ ದುಡಿತಿದ್ವಿ, ಆದರೆ ಇವಾಗ ದುಡಿಯೋದೇ ಬದುಕೋಕ್ಕೋಸ್ಕರ ಅಲ್ವಾ? ಅದು ಎಷ್ಟು ನಿಜ ಅಲ್ವಾ? ನಾವು ಅಂದರೆ ನಾನು ಅವಾಗೇನು ಇರಲಿಲ್ಲ, ನಾನು ತುಂಬ ಚಿಕ್ಕವಳಾಗಿರೋದ್ರಿಂದ ಇವಾಗ ನಾನು ಏನು ಸಮಾಜದಲ್ಲಿ ಇದ್ದೀನಿ, ಅವಾಗೆಲ್ಲ ಈ ಎರಡನೇ ಲೈನ್ ಏನು ಬಂತೋ ಅದೇನೆ, ಓಕೆನಾ? ಹೊಟ್ಟೆಗೋಸ್ಕರನೇ ಊಟ ಮಾಡ್ತಾಯಿದ್ದೀವಿ. ನಾನು ಬಾರ್ನ್ ಆದಾಗ್ಲಿಂದ ನನಗೆ ಕಣ್ಣು ಮುಂದೆ ಏನು ಕಾಣುತ್ತೆ ಅದನ್ನು ಹೇಳ್ತಾ ಇದ್ದೀನಿ. ಬಟ್ ಹಿಂದಿನ ಕಾಲದಲ್ಲೆಲ್ಲ ಹೇಳೋರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ಓಡಾಡ್ಕೊಂಡು ಬರ್ತಾಯಿದ್ವಿ, ಆ ಥರ ಇರ್ತಿತ್ತು ಈ ಥರ ಇರ್ತಿತ್ತು ಅಂತ ಎಲ್ಲ ಹೇಳೋರಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಕಣ್ಮುಂದೆನೇ ಎಷ್ಟೋ ಹಲವಾರು ಎಕ್ಸಾಂಪಲ್ಸ್ಗಳು ಕೂಡ ಇದೆ. ಎಷ್ಟು ಚೆನ್ನಾಗಿರಲಿ, ಎಷ್ಟೇ ಓದಿರಲಿ, ಎಷ್ಟೇ ಬರೆದಿರಲಿ, ಎಷ್ಟೇ ದೊಡ್ಡ ಮಟ್ಟಕ್ಕಿರಲಿ, ಸೊ ಅವರೆಲ್ಲ ಕೊನೆಗೆ ಬರೋದು ದುಡ್ಡಿನ ಕೆಳಗೆ ಅಲ್ವಾ? ನೀವು ಎಷ್ಟೆಷ್ಟೋ ಸೆಲೆಬ್ರಿಟೀಸ್ನ ನೀವು ನೋಡಿರ್ಬೋದು, ಅವಾಗೆಲ್ಲ ಎಷ್ಟು ಚೆನ್ನಾಗಿ ದುಡ್ದು ಎಲ್ಲ ಆಳಿದ್ದಾರೆ. ಸೊ ಫಿಲಮ್ ಇಂಡಸ್ಟ್ರಿಲಾಗಿರ್ಬೋದು, ಹಲವಾರು ಕಡೆಯೇ ನಾವು ನೋಡಿರೋ ಪ್ರಕಾರ ತುಂಬ ಚೆನ್ನಾಗಿ ರೂಲ್ ಮಾಡಿರೋ ಅಂಥವ್ರು ಇವಾಗ ಏನು ದುಡ್ಡಿಲ್ಲದೆ ಕಷ್ಟಪಡ್ತಾ ಇರೋದನ್ನ ಕೂಡ ನೀವು ನೋಡಿದ್ದೀರ. ಹಾಗೆ ಸೀರಿಯಲ್ಸ್ ಆ್ಯಕ್ಟರ್ ಆಗಿರ್ಬೋದು. ಸೊ ಆ ರೀತಿ ನಮ್ಮ ಜೀವನಗಳಲ್ಲಿ ಆಗೋದು ಬೇಡ. ಎಲ್ಲೋ ಒಂದು ಕಡೆ ನಂದಲ್ಲ ಅಂತ ಇವಾಗಲಿಂದನೇ ಇಟ್ಟು ಬನ್ನಿ. ಯಾಕೆ ಈ ಒಂದು ವಿಷಯನ ಈಗ ಹೇಳ್ತಿದ್ದೀನಿ ಅಂತ ಅಂದರೆ, ಅಟ್ಲೀಸ್ಟ್ ನಮಗೆ ಇವಾಗ ವರ್ಷದ ಸ್ಟಾರ್ಟಿಂಗ್ ಅಲ್ವಾ, ಸೊ ಸ್ವಲ್ಪ ಜೋಶ್ ಇರುತ್ತೆ, ಅದು ಮಾಡಬೇಕು ಇದು ಮಾಡಬೇಕು ಅಂತ. ಈ ಟೈಮಲ್ಲಿ ಎಲ್ಲರೂ ಒಂದೆರಡು ತಿಂಗಳು ನೀವು ಎತ್ತಿಟ್ಬಿಟ್ರೆ ನೆಕ್ಸ್ಟ್ ಕಂಟಿನ್ಯೂಟಿ ಬರುತ್ತೆ ಅದು ಅನ್ನೋ ಒಂದು ಕಾರಣಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಹಾಗೆ ಸ್ಟಾರ್ಟಿಂಗಲ್ಲೇ ಇನ್ನೊಂದು ಇದನ್ನ ಕೂಡ ಹೇಳಿದೆ ನಾನು. ಈಗ ಕಾಲ ಬದಲಾಗಿದೆ, ಜನ ಕೂಡ ಬದಲಾಗಿದ್ದಾರೆ, ನೀವು ಸಹ ಬದಲಾಗಿ. ಈ ಗುಣ ಯಾರಿಗೂ ಬೇಕಿಲ್ಲ, ಮಾನ ಯಾರಿಗೂ ಕಾಣಿಸೋದಿಲ್ಲ, ಎಲ್ಲರಿಗೂ ಹಣ ಮಾತ್ರ ಕಾಣಿಸುತ್ತದೆ. ಎಲ್ಲರೂ ನಿಮ್ಮ ಬಳಿ ಬರಬೇಕೆಂದರೆ ಹಣ ನಿಮ್ಮ ಹತ್ರ ಇರಬೇಕು ಅಲ್ವಾ? ಅದು ಎಷ್ಟು ನಿಜ. ನಾವು ಎಷ್ಟು ಮಾನ ಮರ್ಯಾದೆ ಉಳಿಸ್ಕೊಂಡಿದ್ದೀವಿ ಅನ್ನೋದು ಮುಖ್ಯ ಆಗಲ್ಲ ಈಗಿನ ಕಾಲದಲ್ಲಿ. ಎಷ್ಟು ಜನಗಳ ಬದಲಾವಣೆ ಆಗಿದೆ, ಜನಗಳು ಹೇಗೆ ಬದಲಾಗಿದ್ದಾರೆ ಅನ್ನೋದು ಅವ್ರ ಕಣ್ಣಿಗೆ ಕಾಣಲ್ಲ. ಅಣ್ಣ ತಮ್ಮಂದರು ದುಡ್ಡಿನ ವಿಚಾರದಲ್ಲಿ ಜಗಳ ಆಡ್ದವ್ರಿದ್ದಾರೆ, ತಾಯಿ ಮಕ್ಕಳಾಗಿರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪ ಅತ್ತೆ ಮಗ ಎಲ್ಲ ಹಲವಾರು ಜನ ದುಡ್ಡಿನ ದುಡ್ಡಿನಗೋಸ್ಕರನೇ ಜಗಳ ಆಡಿರೋರನ್ನ ನೀವು ನೋಡಿರ್ತೀರ. ಸೊ ಈ ರೀತಿಯಾಗಿದ್ದಾಗ ನೀವು ನಿಮ್ಮದು ಅಂತ ಒಂದು ಸ್ವಲ್ಪ ಎತ್ತಿ ಇಟ್ಕೊಳ್ಳಿ. ಸೊ ಹಾಗೆ ನಂಬಿಟ್ಟು ಅಂದರೆ ನೀವು ಸೇವ್ ಮಾಡಿರೋ ಅಮೌಂಟ್ನ ನೀವು ಬೇರೆಯವ್ರಿಗೆ ಕೊಡೋದು. ಈಗ ನಿಮ್ಮ ಹತ್ರ ಮೂರು ಕಾಸು ಇತ್ತು ಅಂತ ಅಂದರೆ ಅದು ನಿಮ್ಮದು, ಓಕೆನಾ? ಇವಾಗ ಇದೆ ಅಂತ ಹೇಳಿ ನಾವು ಮರ್ಯಾದೆ ಕಳ್ಕೊಳ್ಳೋಕ್ಕಿಂತ ಇಲ್ಲ ಅಂತ ಒಂದೇ ಒಂದು ಸಲ ಮುಖ ಕೊಡ್ದಾಗ ಹೇಳಿ ಕೆಟ್ಟವರಾಗೋದು ವಾಸಿ, ಕೊಟ್ಟು ಕಳ್ಕೊಳ್ಳೋಕ್ಕಿಂತ ಕೊಡದೇ ಇರೋದು ವಾಸಿ ಅಂತಲೇ ಹೇಳ್ಬೋದು. ಯಾಕಂದರೆ ಹಲವಾರು ಬಾರಿ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ, ನಾನು ಕೂಡ ನೋಡಿದ್ದೀನಿ, ನಾನು ಕೂಡ ಕೇಳಿದ್ದೀನಿ. ಕೊಟ್ಬಿಟ್ಟು ಇಲ್ಲ ಅಂತ ಅನ್ನಿಸ್ಕೊಳ್ಳೋದು ಅಥವಾ ಇದೆ ಅಂತ ಅನ್ನಿಸ್ಕೊಳ್ಳೋದು ಅದೆಲ್ಲ ನಾನ್ಸೆನ್ಸ್ ಥರ ಆಗೋಗ್ಬಿಡುತ್ತೆ. ಸೊ ಏನಿದೆ ಅದನ್ನು ನೀವು ಎತ್ತಿ ಇಟ್ಕೊಳ್ಳಿ. ಗೃಹಿಣಿಯರ ಹತ್ರ ಆಲ್ಮೋಸ್ಟ್ ಯಾರೂ ಬರಲ್ಲ, ಯಾಕಂದರೆ ಅವ್ರ ಹತ್ರ ಎಲ್ಲಿರುತ್ತೆ ಬಿಡು ದುಡ್ಡು ಅಂತ ಅಂದ್ಕೊಂಡು ಯಾರೂ ಹತ್ರ ಬರೋಕ್ಕೆ ಹೋಗಲ್ಲ. ಇನ್ ಕೇಸ್ ಬಂದ್ರೂ ಕೂಡ ಮುಖಕ್ಕೆ ಹೊಡೆಯೋ ರೀತಿಯೇ ಹೇಳಿ ಕಳಿಸಿ, ನನ್ನ ಹತ್ರ ಯಾವುದೇ ರೀತಿಯಾದಂತಹ ಅಮೌಂಟ್ ಇಲ್ಲಪ್ಪ, ಯಾಕಪ್ಪ ನಾಲ್ಕು ಗೋಡೆಗಳ ಮಧ್ಯೆ ನಾನು ಇರೋದ್ರಿಂದ ನಾನು ಎಲ್ಲೋಗಿ ಹೊರಗಡೆ ದುಡಿಲಿ ಅಂತ ನೀವು ಆರಾಮಾಗಿ ಹೇಳ್ಬೋದು. ನಿಮ್ಮ ಹತ್ರ ಯಾರು ಬರೋ ಚಾನ್ಸಸ್ ಇರಲ್ಲ. ಸೊ ಇದಿಷ್ಟು ಜೀವನದ ಒಂದು ಹಣಕಾಸು ಅಂತ ಅಂದರೆ ನಮಗೆ ಎಷ್ಟು ಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಆಚಾರ್ಯ ಚಾಣಕ್ಯ ಅವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ, ಎಲ್ಲಿ ಹಣವಿರುತ್ತದೋ ಅಲ್ಲಿ ಬಾಂಧವರು ಇರುತ್ತಾರೆ, ಹಾಗೆ ಎಲ್ಲಿ ಹಣವಿರುತ್ತದೋ ಅಲ್ಲಿ ಯಶಸ್ಸು ಕೂಡ ಇರುತ್ತದೆ. ಹಣವಿದ್ದವನು ಎಲ್ಲರನ್ನೂ ಆಕರ್ಷಿಸು ಆಕರ್ಷಿಸುತ್ತಾನೆ, ಹಣವಿದ್ದವನು ಮಾತ್ರ ಈ ಪ್ರಪಂಚದಲ್ಲಿ ಉಸಿರಾಡುತ್ತಾನೆ ಅಂತಲೇ ಹೇಳ್ಬೋದು ಅಲ್ವಾ? ಎಷ್ಟು ನಿಜ. ಸೊ ಈ ಬಗ್ಗೆ ಈ ವರ್ಷ ಯೋಚಿಸಿ ಜಾಸ್ತಿ ಜಾಸ್ತಿ.